ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಿಮ್ಮ ರಾಜತಂತ್ರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದೇಶದಲ್ಲಿ ಮೂರನೇ ಬಾರಿಗೆ ಶ್ರೀ ನರೇಂದ್ರ ಮೋದಿಜಿ ಅವರ ನೇತೃತ್ವದಲ್ಲಿ ಎನ್ ಡಿ ಎ ಒಕ್ಕೂಟದಿಂದ ಸರ್ಕಾರ ರಚನೆಯಾಗಿದೆ. ಹಾಗೆಯೇ ಶ್ರೀ ನರೇಂದ್ರ ಮೋದಿಜಿ ಅವರು ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಆದರೆ ಈ ಬಾರಿ ಕರ್ನಾಟಕದಲ್ಲಿ ಐದು ಮಂತ್ರಿಗಳ ಸ್ಥಾನವನ್ನು ಒದಗಿ ಬಂದಿದೆ. ಅದರಲ್ಲಿ ಶ್ರೀ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿಯವರ ಕ್ಯಾಬಿನೆಟ್ ದರ್ಜೆಯ ಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಶ್ರೀ ಕುಮಾರಸ್ವಾಮಿಯವರ ಬೆಳವಣಿಗೆ ನೋಡಿದರೆ ಗೊತ್ತಾಗುತ್ತೆ, ಶ್ರೀ ಕುಮಾರಣ್ಣನವರಿಗೆ ದೈವ ಬಲದ ಜೊತೆಗೆ ಆಶೀರ್ವಾದದ ಜೊತೆಗೆ ಗಜಕೇಸರಿ ಯೋಗ ತಿರುಗಿದೆ ಎಂದು. ಏಕೆಂದರೆ ಗಜಕೇಸರಿ ಯೋಗ ಎಂದರೆ ವಿಷನರಿ, ಲೀಡರ್ಶಿಪ್, ಪವರ್ಫುಲ್ ಮತ್ತು ಕರೇಜ್. ಅದು ತಾನಾಗಿಯೇ ದೈವ ಬಲದ ಮೂಲಕ ಅವರಿಗೆ ರಾಜಯೋಗದ ರೀತಿಯಲ್ಲಿ ಗಜಕೇಸರಿ ಯೋಗ ಅವರ ಹತ್ತಿರಕ್ಕೆ ಬರುತ್ತದೆ. ಅಂದರೆ ಕರ್ನಾಟಕದಲ್ಲಿ ಅವರು ಕೇವಲ ಮೂವತ್ತು ಸೀಟ್ಗಳನ್ನು ಪಡೆದರೆ ಅವರು ಕೂಡ ಮುಖ್ಯಮಂತ್ರಿ ಆಗ್ತಾರೆ. ಹಾಗೆಯೇ ಈ ಬಾರಿ ಮೂರು ಕ್ಷೇತ್ರದಲ್ಲಿ, ಲೋಕಸಭಾ ಕ್ಷೇತ್ರದಲ್ಲಿ ಅವರು ಗೆದ್ದಿರುವುದು ಎರಡು ಕ್ಷೇತ್ರಗಳು ಮಾತ್ರ. ಅಂಥದ್ರಲ್ಲಿ ಅವರನ್ನು ಕ್ಯಾಬಿನೆಟ್ ದರ್ಜೆಯ ಮಂತ್ರಿಯಾಗಿ ನೇಮಕ ಮಾಡಿದ್ದಾರೆ. ಇದಲ್ವೇ ಗಜಕೇಸರಿ ಯೋಗ ಅಂದರೆ ಅದು ಕರ್ನಾಟಕದ ಶ್ರೀ ಕುಮಾರಸ್ವಾಮಿಯವರಿಗೆ ಮಾತ್ರ ಇದೆ ಎಂದು ಹೇಳಬಹುದು. ಅದರ ಜೊತೆಗೆ ಈ ಬದಲಾದ ಸನ್ನಿವೇಶದಲ್ಲಿ ರಾಜ್ಯ ಲೋಕಸಭೆಯಲ್ಲಿ ಅವರು.